ಮಲ್ಲಮ್ಮ. ನಾ ಬಡ್ದಿರ್ತಕ್ಕಂಥ ಕುಳ್ಳು ಯಾವದವ, ನನ್ನ ಕುಳ್ಳು ಯಾವದವ ಅನ್ನೋದು ನಾನು ಗೊತ್ತಿಡ್ತೀನಿ, ಇದಕ್ಕೆ ಸಾಕ್ಷಿ ನೀವೆಲ್ಲರೂ ಬರಬೇಕು ಅಂತಂದಾಗ ಎಲ್ಲ ಜನಗಳು ಬಂದು ನಿಂತಾಗ ಅಕ್ಕೆ ಅಂದ್ಲು, ಇಷ್ಟೆಲ್ಲ ಕುಳ್ಳಾಗ ನೀನು ಕುಳ್ಳ ನಾನು ಕುಳ್ಳ ನಿನ್ನ ಕುಳ್ಳ ಕಲರ್ ಬೇರೆ ಅವನು ಹೆಂಗೆ ಕುಣ ಹಿಡಕಿನಿ ಅಂದಾಗ ಮಲ್ಲಮ್ಮ ಅಂದಳು, ಆ ಕುಳ್ಳು ಹೆಂಗೆ ಗುರುತಿಸ್ಬೇಕನ್ನೋದು ನನಗೆ ಗೊತ್ತದ ಅಂತ ಒಂದೊಂದು ಕುಳ್ಳುಗಳನ್ನ ತಗೊಂಡು ಅಲ್ಲಿರ್ತಕ್ಕಂಥವರ ಕಿವಿಗಳಿಗೆ ಹಿಡಿಲಿಕ್ಕೆ ಹಚ್ತಾಳ, ಕಿವಿಗಳಿಗೆ ಹಿಡಿಲಿಕ್ಕೆ ಹಚ್ತಾಳ. ಯಾವ ಮಲ್ಲಮ್ಮನ ಕುಳ್ಳಿದ್ವಲ್ಲ ಆ ಕುಳ್ಳು ತಗೊಂಡು ಹಿಂಗೆ ಕಿವಿಗೆ ಹಚ್ಚಿದಾಗ ಆ ತಾಯಿ ಯಾವುದೋ ವಿಚಾರ ಗೊತ್ತಾಗ್ತಿತ್ತು, ಆ ಕುಳ್ಳುಗಳು ಇವು ನನ್ನ ಕುಳ್ಳು ಅಂತ ಈ ಕಡೆ ಇಡ್ತಿದ್ವು. ದುರಂತ ಅಂದ್ರ ಹಿತ್ತಲದೊಳಗಿದ್ದಿರತಕ್ಕಂಥ ಒಂದು ರೂಪಾಯಿ ಒಳಗ ಎಪ್ಪತ್ತೈದರಷ್ಟು ಕುಳ್ಳು ಯಾರು ಇದ್ದು ಅಂದ್ರೆ ಮಲ್ಲಮ್ಮನ ಇದ್ದು, ಮಲ್ಲಮ್ಮನಿದ್ದು. ತನ್ನ ತನ್ನ ಕುಳ್ಳು ತಗೊಂಡು ಒಂದ್ ಕಡೆ ಇಟ್ಟಾಗ ಆ ಹೆಣ್ಮಗಳು ಜಗಳ ತೆಗೆದಳು. ಅದ್ಹ್ಯಾಂಗ ನೀನು ಕುಳ್ಳು ಅಂತ ನೀ ಹೇಳ್ತಿ ಅಂದಾಗ ಆ ಹೆಣ್ಮಗಳು ಅಲ್ಲಿದ್ದಂತ ಹಿರಿಯರನ್ನ ಕರೆದು, ಯಪ್ಪ ಈ ಕುಳ್ಳು ತಗೊಂಡು ನೀವು ಕಿವಿ ಹಚ್ಕೊಂಡ್ರಿ, ಈ ಕುಳ್ಳು ನನ್ನ ಅದಾವೋ ಇಲ್ಲ ಅಂತ ನೀವೇ ನಿರ್ಧಾರ ಕೊಡ್ರಿ ಅಂದಾಗ ಆ ಕುಳ್ಳು ತಗೊಂಡು ಹಿಂಗ್ ಕಿವಿಗೆ ಹಚ್ಚಿದ್ರ ಕುಳ್ಳುಗಳೆಲ್ಲ ಮಲ್ಲಯ್ಯ ಮಲ್ಲಯ್ಯ ಅಂತಿದ್ವು ಅಂತ, ಮಲ್ಲಯ್ಯ ಮಲ್ಲಯ್ಯ ಅಂತಿದ್ವು ಅಂತ. ಅದಕ್ಕೆ ಹೇಳ್ತಾರ, ಶಿವ ಶಿವ ನೆಂದರೆ ಸಾಲದು ಶಿವ ನಿನ್ನಾಳಾಗಿರುತ್ತೆ. ಒಂದು ಸಾರೆ ಅವನನ್ನ ಭಕ್ತಿಯಿಂದ ಧ್ಯಾನ ಮಾಡಿದ್ರ, ಅವನನ್ನ ಒಂದು ಸಾರೆ ಭಕ್ತಿಯಿಂದ ನೆನೆದ್ರ, ಅದಕ್ಕೆ ಗುರುಗಳು ಬರೀತಾರೆ, ಶಿವ ಶಿವನೆಂದರೆ ಸಾಲದು ಶಿವ ನಿನ್ನಾಳಾಗಿರುತ್ತೀಯ. ಆಳಿನಾಳಾಗಿ ನೂಲಿಯ ಚಂದಯ್ಯನ ಹೇಳ್ತಾರೆ ಎಷ್ಟು ಸುಂದರವಾಗಿ. ಒಂದು ಸಾರೆ ಅವನನ್ನು ಭಕ್ತಿಯಿಂದ ನೆನೆದರೆ, ಒಂದು ಸಾರೆ ಅವನ ಭಕ್ತಿಯಿಂದ ನಾಮಸ್ಮರಣೆಯನ್ನು ಮಾಡಿದ್ರೆ, ಅವನ ಆರಾಧನೆಯನ್ನು ಮಾಡಿದ್ರೆ ಸಾಕು, ಬರೇ ನಮ್ಮ ಜೀವನ ಪರಿವರ್ತನೆ ಆಗುವುದಲ್ಲ. ಮಲ್ಲಮ್ಮ ಬರೆದಿರ್ತಕ್ಕಂಥ ಕುಳ್ಳುಗಳೆಲ್ಲ ಮಲ್ಲಯ್ಯ ಅಂತಿದ್ವು ಅಂದ್ರೆ ಆ ತಾಯಿ ಕೈಯೊಳಗೆ ಎಂಥ ದೊಡ್ಡ ಶಕ್ತಿ ಇರಬಾರ್ದು, ಎಂಥ ದೊಡ್ಡ ಶಕ್ತಿ ಇರಬಾರ್ದು. ಕುಳ್ಳು ಕದ್ದಿರುವಂಥ ಹೆಣ್ಮಗಳು ಮಲ್ಲಮ್ಮನ ಪಾದಕ್ಕೆ ಸಾಷ್ಟಾಂಗ ಹಾಕಿಲ್ಲ ಅಂತೇವಾ, ನೀನು ಸಾಮಾನ್ಯವಾದ ಹೆಣ್ಮಗಳಲ್ವಾ, ಕುಳ್ಳುಗಳಿಂದಲೂ ಶಿವನಾಮ ಸ್ಮರಣೆಯನ್ನು ಮಾಡಿಸ್ತಿ ಅಂದ್ರೆ, ಕುಳ್ಳುಗಳು ಕೂಡ ಮಲ್ಲಯ್ಯ ಮಲ್ಲಯ್ಯ ಅಂತವಂದ್ರ ನೀನು ಸಾಮಾನ್ಯಳಾಗಿರ್ತಕ್ಕಂಥವಳಲ್ಲ, ನೀನು ಸಾಮಾನ್ಯಳಾಗಿರ್ತಕ್ಕಂಥವಳಲ್ಲ. ಇನ್ನು ನನ್ನ ಜೀವನದೊಳಗೆ ನಾನು ಯಾವತ್ತೂ ಕಳ್ಳತನವನ್ನು ಮಾಡಂಗಿಲ್ಲ, ನಾನು ಯಾವತ್ತೂ ಕಳ್ಳತನ ಮಾಡಂಗಿಲ್ಲ ಅಂತ ನೋಡಿ ಅವಳು ಅಪಾರವಾದ ಭಕ್ತಿಯನ್ನ ಶ್ರದ್ಧೆಯನ್ನ ಯಾರ ಮೇಲಿಟ್ಟಿದ್ಲು ಅಂದ್ರೆ ಮಲ್ಲಯ್ಯನ ಮೇಲೆ. ಇದರ ವಿಚಾರ ಇಷ್ಟ ಮಾಡ್ತೀರಿ, ನೀವೇನು ಬಂದು ಗದ್ದಿಗೆೊಳಗೆ ಬೇಡಿಕೊಳ್ತೀರಿ, ಯಾಕ್ರಿ ಎಷ್ಟು ಜನಗಳಿಗೆ ಮಕ್ಕಳಾಗಲಾರ್ದವರಿಗೆ ಮಕ್ಕಳಾಗ್ಯಾವ, ಎದರಿಂದ? ಗುರು ಬಸವರಾಜ ಶಿವಯೋಗಿಯ ಆಶೀರ್ವಾದದಿಂದ. ಆಶೀರ್ವಾದ. ಯಪ್ಪ ನಮಗೆ ಬರೇ ಹೆಣ್ಣಾಗ್ಯಾವ, ಗಂಡು ಮಕ್ಕಳು ಆಗಿಲ್ಲ ಅಂತಕ್ಕಂಥ ಎಷ್ಟೋ ಜನ ಸದ್ಭಕ್ತ ಭಾಷೆಯರು ಬಂದು ಬೇಡಿಕೊಂಡಾಗ ಬೇಡಿದವರಿಗೆ ಬೇಡಿದ ವರಗಳನ್ನ ಪುಣ್ಯ ಪುರುಷ ಕೊಟ್ಟಿರ್ತಕ್ಕಂಥವನಾಗಿ. ಅದಕ್ಕೆ ನಂಬಿಕೆಯನ್ನಿಡಬೇಕು. ನಂಬು ನಂಬಲೆ ಮನವೇ ಹಂಬಲಿಸು ಕೆಡದಿರು ಸಾಂಬನ ಒಲಮೆಗೆ ನಂಬಿಕೆ ಕಾರಣ.
ಈ ಜಗತ್ತಿನೊಳಗ ನೀವು ಯಾವುದರ ಮೇಲೆ, ತಂದೆ ಮೇಲಾಗಲಿ, ತಾಯಿ ಮೇಲಾಗಲಿ, ಗುರುವಿನ ಮೇಲಾಗಲಿ, ದೇವರ ಮೇಲಾಗಲಿ, ಮಕ್ಕಳ ಮೇಲಾಗಲಿ, ಮಲ್ಲಮಾಂಬೆ ಮಲ್ಲಯ್ಯನ ಮೇಲೆ ಅಪಾರವಾದ ನಂಬಿಕೆಯನ್ನಿಟ್ಲು. ನಂಬಿಕೆ ಇಟ್ಟಿದ್ದಕ್ಕಾಗಿ ಮಲ್ಲಯ್ಯ ಅವಳು ಬದುಕಿನೊಳಗ ಇಂಬನ್ನು ಕೊಟ್ಟ, ಇಂಬನ್ನು ಕೊಟ್ಟ. ಅದಕ್ಕೆ ನಾವು ನಂಬಬೇಕು ಈ ಜಗತ್ತಿನೊಳಗೆ ಅನ್ನುವ ನಂಬಿಕೆಯನ್ನ. ಶಿವಬಸವರಾಜೇಂದ್ರ ಶಿವಯೋಗಿಗಳು ನಮ್ಮ ಪಾಲಿನ ದೇವರು ಅಂತ ಅವರ ಪಾದ ಸನ್ನಿಧಿಯೊಳಗ ನಾವು ನಂಬಿಕೆಯನ್ನಿಟ್ಟಿವಿ ಅಂದ್ರೆ ನಮ್ಮ ಬದುಕೆಷ್ಟು ಬದಲಾವಣೆ ಆಗಬಾರದು, ನಮ್ಮ ಬದುಕೆಷ್ಟು ಪರಿವರ್ತನೆ ಆಗಬಾರದು. ಅದಕ್ಕೆ ಇಂಥ ನಂಬಿಕೆಯನ್ನ. ಇನ್ನೊಂದು ಘಟನೆ ನಡೀತದೆ. ಒಬ್ಬ ವ್ಯಕ್ತಿ ಹುಟ್ಟು ಕುರುಡನಾಗಿದ್ದ. ಅವನಿಗೆ ಕಣ್ಣುಗಳು ಕಾಣಿಸ್ತಾ ಇರಲಿಲ್ಲ. ತಂದೆ ತಾಯಿಗೆ ಒಬ್ಬನೇ ಒಬ್ಬ ಮಗ, ಎಲ್ಲವೂ ಭಗವಂತ ಕೊಟ್ರ ಅವನಿಗೆ ಏನು ಕೊಟ್ಟಿದ್ದಿಲ್ಲ ಅಂದ್ರೆ ಕಣ್ಣುಗಳನ್ನು ಕೊಟ್ಟಿದ್ದಿಲ್ಲ, ದೃಷ್ಟಿ ಕೊಟ್ಟಿದ್ದಿಲ್ಲ. ತಂದೆ ತಾಯಿಗಳೆಲ್ಲ ಚಿಂತೆ ಮಾಡ್ತಿದ್ರು. ದೇವರೆಲ್ಲ ಉಡಲು ಉಣಲು ತಿನ್ನಲು ದಾನ ಧರ್ಮಾದಿಗಳು ಮಾಡಲು ಎಲ್ಲ ಕೊಟ್ಟಾನ ಭಗವಂತ, ಆದರೆ ಇರ್ತಕ್ಕಂಥ ಒಬ್ಬ ಮಗನಿಗೆ ಕಣ್ಣು ಕೊಟ್ಟಿಲ್ಲ, ಕಣ್ಣು ಕೊಟ್ಟಿಲ್ಲ. ನಾವೀಗ ಅದೀವಿ, ಕುರುಡನಾಗಿರುವ ಹುಡುಗನನ್ನ ಆರೈಕೆ ಮಾಡ್ತೀವಿ. ನಾಳೆ ನಾವು ಕಾಲಾಧೀನರಾಗಿ ಹೋದ ನಂತರದೊಳಗ ನಮ್ಮ ಹುಡುಗನನ್ನ ನೋಡ್ಕೊಳ್ಳೋರು ಯಾರು ಅಂತ ಚಿಂತೆ ಮಾಡ್ತಿದ್ರು, ಚಿಂತೆ ಮಾಡ್ತ ಹೀಗೆ ಚಿಂತೆಯನ್ನ ಮಾಡ್ತಾ ಅವು ಸದಾ ಕಾಲದೊಳಗ ಮಲ್ಲಯ್ಯನ ಧ್ಯಾನ ಮಾಡ್ತಿದ್ರು, ಮಲ್ಲಯ್ಯನ ನಾಮಸ್ಮರಣೆ ಮಾಡ್ತಿದ್ರು. ಹೀಗೆ ಕಾಲವನ್ನ ಕಳೀತಾ ಇರಬೇಕಾದ್ರೆ ಒಂದು ದಿನ ರಾತ್ರಿ ಕನಸಿನೊಳಗ ಆ ಕಣ್ಣು ಇರದೇ ಇರತಕ್ಕಂಥ ಹುಡುಗನಿಗೆ ಒಂದು ಕನಸು ಬೀಳುತ್ತದೆ. ಏನು ಕನಸು ಅಂದ್ರೆ ಸಾಕ್ಷಾತ್ ಮಲ್ಲಿಕಾರ್ಜುನನೇ ಕನಸಿನೊಳಗೆ ಬಂದು ಹೇಳ್ತಾನೆ, ತಮ್ಮ ನಿನಗ ಕಣ್ಣಿಲ್ಲ ಅಂತ ನೀ ಚಿಂತೆಯನ್ನು ಮಾಡಬೇಡ, ನಿನ್ನ ಭಕ್ತಿ ಅದು ನನಗೆ ಅರ್ಪಣೆಯಾಗದ, ನಿನಗ ಕಣ್ಣು ಬರುವಂತ ವಿಚಾರ ಬಹಳ ದಿವಸ ಉಳಿದುಕೊಂಡಿಲ್ಲ, ಇರುವ ನಿನ್ನ ತೊಂದರೆಯನ್ನ ದೂರ ಮಾಡಿ ನಿನಗ ಕಣ್ಣನ್ನು ಕೊಡ್ತಕ್ಕಂಥ ಯೋಗ, ನಿನಗ ಕಣ್ಣು ಬೇಕಾಗಿದ್ದು ಅಂತ ಕೇಳಿದ್ರೆ ಇಲ್ಲೇ ಪಕ್ಕದೊಳಗೆ ಇರ್ತಕ್ಕಂಥ ಸಿದ್ದಾಪುರ ಅನ್ನುವ ಗ್ರಾಮದೊಳಗ ಮಹಾಸಾಧ್ವಿಯಾಗಿರುವಂಥ ಮಲ್ಲಮಾಂಬೆ ಅಂತದ. ಅವಳು ಸಾಮಾನ್ಯವಾಗಿರ್ತಕ್ಕಂಥ ಹೆಣ್ಣು ಮಗಳಲ್ಲ, ನನ್ನ ಪ್ರತಿರೂಪವೇ ಧರೆಗಿಳಿದು ಬಂದಿರುವಂಥ ಮಹಾಮಾತೆ. ನೀನು ಅವಳ ಹತ್ರ ಹೋದಿ ಅಂದ್ರೆ ನಿನಗೆ ಎರಡೂ ಕಣ್ಣುಗಳು ಬರ್ತಾವ, ಎರಡೂ ಕಣ್ಣುಗಳು ಬರ್ತಾವ ಅಂತ ಕನಸಿನೊಳಗೆ ಬಂದಂತ ಮಲ್ಲಿಕಾರ್ಜುನ ಹೇಳ್ತಾ. ಬೆಳಗಿನ ಜಾವದೊಳಗೆ ಎದ್ದು ಎರಡು ಕಣ್ಣುಗಳು ಕಾಣದಿರತಕ್ಕಂಥ ಅಂದ ಅಡವಿಯೊಳಗ ಮಲ್ಲಯ್ಯ ಮಲ್ಲಮ್ಮ ಮಲ್ಲಯ್ಯ ಮಲ್ಲಮ್ಮ ಅಂತ ಅವಳ ನಾಮಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ಎಲ್ಲಿಗೆ ಬರ್ತಾನ ಅಂತ ಕೇಳಿದ್ರೆ ಸಿದ್ದಾಪುರ ಗ್ರಾಮಕ್ಕೆ ಬರ್ತಾ.
ಸಿದ್ದಾಪುರದೊಳಗೆ ಬಂದು ಕೇಳಿದ್ಳು, ಇಲ್ಲಿ ಮಲ್ಲಮ್ಮ ಅಂತದಾಳಂತ, ಎಲ್ಲಿದಾಳ? ಅಕ್ಕಿಯಲ್ಲಿ ಊರಾಗಿರ್ತಾಳ, ಅಡವಿಯೊಳಗೆ ದನ ಮೇಸಕ್ಕೆ ಹೋಗಳ, ಹೋಗಲ್ಲಿಗೆ ಅಂದ್ರು. ಕಣ್ಣು ಕಾಣದಿದ್ದರೂ ಕೂಡ ಬೀಳ್ತಾ ಏಳ್ತಾ ಮುಳ್ಳು ಕಲ್ಲುಗಳನ್ನ ತುಳಿತಾ ದುಃಖವನ್ನ ಮಾಡ್ತಾ ಎಲ್ಲಿಗೆ ಬಂದ್ರು ಅಂದ್ರ ಅಡವಿಯೊಳಗೆ ಬರ್ತಾರ. ಅಡವಿಯೊಳಗ ಮಹಮಾತೆಯಾದ ಮಲ್ಲಮಾಂಬೆ ದನಕರಗಳನ್ನ ಮೇಲಿಕ್ಕೆ ಬಿಟ್ಟು ಧ್ಯಾನಾಸಕ್ತಳಾಗಿ ಕೂತು, ಅದಾದ ನಂತರ ಆ ಆಕಳುಗಳಿಟ್ಟಿರ್ತ ಎಲ್ಲ ಹೆಂಡಿಯನ್ನ ಸಗಣಿಯನ್ನ ಒಂದು ಕಡೆ ಗೊಳೆ ಮಾಡಿ ಹಾಕ್ತಿದ್ವು. ಯಾವಾಗಿವ ಮಲ್ಲಯ್ಯ ಮಲ್ಲಮ್ಮ ಮಲ್ಲಯ್ಯ ಮಲ್ಲಮ್ಮ ಅನ್ಕೊಂತ ಬಂದ. ಇದನ್ನ ಕೇಳಿದಂತ ಮಹಾಮಾತೆ ಯಾರು ನನ್ನನ್ನು ಕರೀತಾರಂತ ಹೀಗೆ ತಿರುಗಿ ನೋಡಿ ಬರ್ತಾ ಇರ್ಬೇಕಾದ್ರ ಅಂಧನಾಗಿರುವ ವ್ಯಕ್ತಿ ಮಲ್ಲಮ್ಮಳನ್ನ ನೆನೆಸ್ತಾ ಮಲ್ಲಮ್ಮಳನ್ನ ಕರೀತಾ ಬರ್ತಾ ಇರ್ಬೇಕಾದ್ರ ಮಲ್ಲಮಾಂಬೆ ಅಂತಾಳ, ಯಪ್ಪ ಅಲ್ಲೇ ನಿಂದ್ರೆ ನಾನೇ ನಿನ್ನ ಹತ್ರ ಬರ್ತೀನಿ, ನಾನೇ ನಿನ್ನ ಹತ್ರ ಬರ್ತೀನಿ ಅಂತ ಹೋದಾಗ ಯಾವಾಗ ಮಲ್ಲಮ್ಮನನ್ನ ಕಂಡ, ಯಾವಾಗ ಮಲ್ಲಮ್ಮನನ್ನ ಮಾತುಗಳನ್ನ ಕೇಳಿದ ಆ ವ್ಯಕ್ತಿ ಜೋರಾಗಿ ಅಳಲಿಕ್ಕೆ ಆರಂಭವನ್ನು ಮಾಡಿದ. ಅಂತೂ ನನ್ನ ಬದುಕಿಗೆ ಕಣ್ಣು ಬಂದಂಗಾಯ್ತು, ಕಣ್ಣು ಕೊಟ್ಟಂತಾಯ್ತು ಅಂತ ದುಃಖವನ್ನ ಮಾಡುತ್ತಾ ಇರಬೇಕಾದ್ರ ಮಲ್ಲಮ್ಮಂತಾಳ ಮಾತೃ ಹೃದಯದ ಮಹಾಮಾತೆಯಾದ ಮಲ್ಲಮಾಂಬೆ, ಯಾಕೆ ಅಳ್ತೀಯಪ್ಪ, ಯಾಕೆ ದುಃಖ ಮಾಡ್ತೀಯ ಅಂತ ಅವನ ಕಣ್ಣೀರನ್ನ ಯಾವ ಕೈಗೆ ಹೆಂಡಿ ಹತ್ತದ ಆ ಹಸಿ ಹೆಂಡಿ ಹತ್ತಿದ ಕೈಗಳನ್ನ ತಗೊಂಡೋಗಿ ಅವನ ಕಣ್ಣೀರನ್ನ ಒರೆಸಲಿಕ್ಕೆ ಹೋದಂತ ಸಮಯದೊಳಗ ಮಹಾಮಾತೆಯ ಆ ಕೈ ಯಾವಾಗ ಕಣ್ಣಿಗೆ ಸ್ಪರ್ಶವಾಗ್ತದ, ಅಂಧನಾಗಿರುವ ವ್ಯಕ್ತಿ ತನ್ನ ಅಂಧತ್ವವನ್ನು ಕಳೆದುಕೊಂಡು ಕಣ್ಣುಗಳನ್ನು ಪಡೆದುಕೊಳ್ತಾನ, ಕಣ್ಣುಗಳನ್ನು ಪಡೆದುಕೊಳ್ತಾನ. ಯಾವಾಗ ಕಣ್ಣುಗಳು ಬಂದವು, ಕಣ್ಣುಗಳು ಕಾಣಲಿಕ್ಕೆ ಆರಂಭವಾಯಿತು. ಮಹಾಮಾತೆ ಮಲ್ಲಮಾಂಬೆ ಎದುರು ನಿಂತು ಕೈ ಮುಗಿದು ಮಲ್ಲಮಾಂಬೆಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾನ. ತಾಯಿ, ನೀನಿಲ್ಲದೆ ಇದ್ರೆ ನಾನು ಅಂಧನಾಗಿ ಬದುಕಬೇಕಾಗಿತ್ತು. ನನ್ನ ಅಂಧತ್ವ ಶಾಪವನ್ನ ಕಳೆದಂಥ ಮಹಾಮಾತೆ ನೀನು, ನೀನು ಬೇರೆ ಎಲ್ಲ, ಮಲ್ಲಿಕಾರ್ಜುನ ಬೇರೆ ಎಲ್ಲ ಅಂದಾಗ ಮಲ್ಲಮಾಂಬೆ ಅಂತಾಳ, ಇದು ನನ್ನದು ಏನೂ ಅಲ್ಲಪ್ಪ, ಇದು ಎಲ್ಲವೂ ಕೂಡ ಮಲ್ಲಿಕಾರ್ಜುನನ ಕೃಪೆ. ಅದಕ್ಕೆ ನಾ ಹೇಳಿದ್ನಲ್ಲ, ನಾನು ಮಾಡಿದೆ, ನಾನು ನೀಡಿದೆ.